ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸೆಪ್ಟೆಂಬರ್ ಮಾಸದ ಮಾಸಿಕ ಭವಿಷ್ಯದಲ್ಲಿ ತಿಳಿದುಕೊಳ್ಳುವಂತಹ ದ್ವಾದಶ ರಾಶಿಗಳಲ್ಲಿ ಹನ್ನೆರಡನೇ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ. ಇಲ್ಲಿ ಅದಕ್ಕಿಂತ ಮುಂಚಿತವಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅನೇಕ ವಿಶೇಷತೆ ಇದೆ ಅಂತ ಕೂಡಿದೆ. ಶುಭ ಕಾರ್ಯಗಳು ನಡೆಯುತ್ತೆ, ಅಶುಭ ಕಾರ್ಯಗಳು ನಡೆಯುತ್ತೆ. ಅಂದರೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಪಿತೃಪಕ್ಷ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ನವರಾತ್ರಿ ಪ್ರಾರಂಭ ಆಗುತ್ತೆ. ಅನಂತ ಚತುರ್ದಶಿ ಇದೆ, ಅನಂತ ಹುಣ್ಣಿಮೆ ಅಂತಲೂ ಇದೆ. ಅದೇ ರೀತಿ ಅನೇಕ ರೀತಿಯ ಒಂದಿಷ್ಟು ವಿಶೇಷ ಈ ಒಂದು ತಿಂಗಳಲ್ಲಿದೆ. ಅದನ್ನು ಒಂದೊಂದಾಗಿ ಬೇರೆ ಬೇರೆ ದಿನಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಆದರೆ ಈ ಒಂದು ದಿನ ಮಾಸಿಕ ಭವಿಷ್ಯದಲ್ಲಿ ಹೇಳೋದಾದರೆ ಮೀನರಾಶಿಯವರಿಗೆ ಹೇಗಿರುತ್ತೆ ಎಂಬುದನ್ನು ನೋಡೋದಾದರೆ, ಇಲ್ಲಿ ಶುಕ್ರ, ರವಿ, ಬುಧ ಕೆಲವು ಗ್ರಹ ಸ್ಥಿತಿಗಳ ಬದಲಾವಣೆ ಆಗಿರ್ಬೋದು, ಹಿಮ್ಮುಖ ಚಲನೆ ಆಗಿರ್ಬೋದು, ನೇರ ಚಲನೆ ಆಗಿರ್ಬೋದು, ಶನಿಯ ಹಿಮ್ಮುಖ ಚಲನೆ ಆಗಿರ್ಬೋದು, ಹಾಗೂ ಕುಜ, ರಾಹು, ಕೇತುವಿನ ಒಂದು ಸಂಚಾರ, ಇವೆಲ್ಲ ಒಳಗೊಂಡಂತೆ ಮೀನರಾಶಿಯವರಿಗೆ ಯಾವ ರೀತಿಯಲ್ಲಿರುತ್ತೆ ಭವಿಷ್ಯ ಅಂತ ನೋಡೋದಾದರೆ, ನಿಮಗೆ ಒಂದು ಈ ತಿಂಗಳಲ್ಲಿ ಆರ್ಥಿಕವಾಗಿ, ಧಾರ್ಮಿಕವಾಗಿ ತುಂಬ ಮುತುವರ್ಜಿ ವಹಿಸ್ಕೊಂಡು ಕೆಲಸ ಮಾಡ್ತೀರಾ. ಆರ್ಥಿಕಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಇರಲಿ, ಅದನ್ನು ತುಂಬ ಯಥೇಚ್ಛವಾಗಿ ಮುತುವರ್ಜಿ ವಹಿಸ್ಕೊಂಡು ಅದನ್ನು ಸಂಪೂರ್ಣ ಕಾರ್ಯಪ್ರವೃತ್ತರಾಗಿ ಯಶಸ್ವಿಯಾಗಿ ಮಾಡ್ತೀರ ಒಂದು. ಎರಡನೇದು ಧಾರ್ಮಿಕದಲ್ಲಿ ಪಾಲ್ಗೊಳ್ಳುವಂಥದ್ದು, ವಾಲಂಟಿಯರ್ ಆಗಿ ಆಗಿರ್ಬೋದು, ಕೆಲಸ ನೀವು ತೆಗೆದುಕೊಂಡಿರುವಂಥದ್ದಾಗಿರ್ಬೋದು. ಈಗ ನಮ್ಮಂಥ ಪುರೋಹಿತರಾಗಿರ್ಬೋದು, ಜ್ಯೋತಿಷ್ಯರಾಗಿರ್ಬೋದು, ಅಥವಾ ಇನ್ನಿತರ ಬೇರೆ ಬೇರೆ ಇದರಲ್ಲಿರೋರು ಒಂದಿಷ್ಟು ಹೋಮ, ಹವನ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಅಥವಾ ಈಗ ಪಿತೃಪಕ್ಷ ಬರ್ತಕ್ಕಂಥದ್ದು ಪಿಂಡ ಪ್ರದಾನ ಆಗಿರ್ಬೋದು, ಅಥವಾ ತರ್ಪಣ ಬಿಡುವಂಥದ್ದಾಗಿರ್ಬೋದು, ಏನೋ ಒಂದಿಷ್ಟು ಧಾರ್ಮಿಕಗಳಲ್ಲಿ ನೀವೇನಾದರೂ ಇದ್ದದ್ದೇ ಅದೆಲ್ಲ ಅದನ್ನು ನೀವು ತುಂಬ ಮುತುವರ್ಜಿಯಿಂದ ನಮ್ಮದೇ ನಮ್ಮದು ಅನ್ನೋ ಒಂದು ಭಾವನೆಯಿಂದ ಆ ಕೆಲಸವನ್ನು ಮಾಡಿಸ್ತೀರಾ. ಇದರಿಂದ ನಿಮಗೆ ಸ್ವಲ್ಪ ಶ್ರೇಯಸ್ಸು, ಪುಣ್ಯ ಅದೆಲ್ಲವೂ ಪ್ರಾಪ್ತಿಯಾಗುತ್ತೆ. ದುಡ್ಡು ಬರೋದು ಸೆಕೆಂಡ್ರಿ, ಬಟ್ ನಿಮ್ಮ ಒಂದು ಇಂಟ್ರೆಸ್ಟ್ ಇದೆಯಲ್ಲ, ಇನ್ವಾಲ್ವ್ ಆಗ್ತೀರಾ, ನಮ್ಮದು ಅನ್ನೋ ಒಂದು ಭಾವನೆಯಿಂದ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸ್ತೀರಲ್ಲ, ಅದು ನಿಮ್ಮ ಒಂದು ಮೀನರಾಶಿಯವರಿಗೆ ಈ ತಿಂಗಳು ಅಂದರೆ ಪ್ರಾರಂಭದ ಒಂದು ವಾರದಿಂದ ಅದು ಗಟ್ಟಿಯಾಗಿ ಕೊನೆಯವರೆಗೂ ತೊಗೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು ಮೀನರಾಶಿಯವರಿಗೆ. ಅಂದರೆ ಪ್ರಾರಂಭದಲ್ಲಿರ್ತಕ್ಕಂಥ ಉತ್ಸಾಹ ಕೊನೆಯವರೆಗೂ ಇರುತ್ತೆ ಈ ವಾರ. ನಿಮಗೆ ಸಾಡೆ ಸಾತ್ ಶನಿಯ ಒಂದಿಷ್ಟು ಪ್ರಭಾವ ಬೇರೆ ಬೇರೆ ರೀತಿಯಲ್ಲಿರ್ಬೋದು, ಆದರೆ ಆರ್ಥಿಕವಾಗಿ ಯಾವುದೇ ರೀತಿ ತೊಂದರೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಆಗೋದಿಲ್ಲ. ಅದು ಧಾರ್ಮಿಕವಾಗಿರ್ಬೋದು ಅಥವಾ ಬೇರೆ ವಿಷಯ ಆಗಿರ್ಬೋದು. ಅಂದರೆ ಆರ್ಥಿಕವಾಗಿ ಒಂದಿಷ್ಟು ನಷ್ಟಗಳನ್ನು ನೀವು ಅನುಭವಿಸಿದ್ರೆ ಆಲ್ರೆಡಿ ಮೇ, ಜೂನ್, ಜುಲೈ, ಆಗಸ್ಟಲ್ಲಿ ಸ್ವಲ್ಪ ಚೇತರಿಕೆ ಇದೆ.
ಈಗ ಸೆಪ್ಟೆಂಬರಲ್ಲಿ ಏನಾಗುತ್ತಂದರೆ ನಿಮಗೆ ಒಂದಿಷ್ಟು ಲಾಭಿನ ಅಂಶ ಶೇರ್ ಆಗಿರ್ಬೋದು, ಲಾಟ್ರಿ ಆಗಿರ್ಬೋದು, ಚಿಟ್ ಫಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮಿತರ ಸ್ನೇಹಿತರಲ್ಲಿ ಇರ್ತಕ್ಕಂಥ ಒಂದಿಷ್ಟು ಏನೇನೋ ವ್ಯವಹಾರಗಳಿರುತ್ತಲ್ಲ ಆರ್ಥಿಕ ಸಂಬಂಧಪಟ್ಟಂತೆ ಚಿಟ್ಟಿ ಚೀಟಿ ವ್ಯವಹಾರ ಅದರಿಂದ ಆಗಿರ್ಬೋದು, ಒಂದಿಷ್ಟು ಒಟ್ಟಿನಲ್ಲಿ ದುಡ್ಡು ಸಂಗ್ರಹ ಆಗುತ್ತೆ ನಿಮಗೆ ಈ ತಿಂಗಳು ಮೀನರಾಶಿಯವರಿಗೆ. ಇದರಿಂದ ಏನಾಗುತ್ತೆ ಅಂದರೆ ಈ ಒಂದು ನವರಾತ್ರಿಯ ಒಳಗಾಗಿ, ಅಂದರೆ ಇಪ್ಪತ್ತನೇ ತಾರೀಕು ಒಳಗಾಗಿ ನಿಮಗೆ ಒಂದಿಷ್ಟು ಹಣ ನಿಮ್ಮ ಕಡೆಗೆ ವಾಲುವಂಥದ್ದಾಗುತ್ತೆ, ಅಂದರೆ ನಿಮ್ಮ ಕಡೆಗೆ ಬಂದು ಸೇರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಆರ್ಥಿಕವಾಗಿ ತುಂಬ ಉತ್ತಮ ಈ ಮೀನರಾಶಿಯವರಿಗೆ ಈ ತಿಂಗಳು. ಅದೇ ರೀತಿಯಾಗಿ ಧಾರ್ಮಿಕ ಧಾರ್ಮಿಕ ಕ್ಷೇತ್ರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರೋ ಅಥವಾ ನೀವು ಕಾಂಟ್ರಾಕ್ಟೋ ಅಥವಾ ಮತ್ತೊಂದು ಮಗದೊಂದು ಏನು ಮಾಡ್ತಾ ಇದ್ದೀರೋ ಅಲ್ಲಿ ನಿಮಗೆ ಎತ್ತಿದ ಕೈ, ಅಂದರೆ ನಿಮಗೆ ದುಡ್ಡಿಂದ ಆಗಿರ್ಬೋದು, ನಿಮ್ಮ ಹೆಸರಿಗೆ ಆಗಿರ್ಬೋದು, ಮೋಸ ಆಗೋದಿಲ್ಲ. ಅಂದರೆ ತುಂಬ ಚೆನ್ನಾಗಿ ವ್ಯವಹಾರ ಕೂಡುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವೃತ್ತಿ ಬದುಕಿಗೆ ಬರೋದಾದರೆ ಸಂಘ ಸಂಸ್ಥೆ ಅಥವಾ ಕಂಪನಿಯಲ್ಲಿ ಕೆಲಸ ಮಾಡುವಂಥವರಾದರೆ ಈ ತಿಂಗಳು ಸ್ವಲ್ಪ ನಿಮಗೇನಾಗುತ್ತಂದರೆ ನಿಮ್ಮ ಕೆಲಸಕ್ಕಿಂತ ಬೇರೆಯ ಒಂದು ಕೆಲಸಕ್ಕೆ ಆಸಕ್ತಿ ಜಾಸ್ತಿ ಇರುತ್ತೆ. ನಾ ಅದೇ ಹೇಳಿದ್ನಲ್ಲ, ದುಡ್ಡಿಗಾಗಿ ದುಡ್ಡಿಗಾಗಿ ಎಕ್ಸ್ಟ್ರಾ ಅರ್ನಿಂಗ್ ಎಲ್ಲಿರುತ್ತೋ ಆ ಕಡೆ ಹುಡ್ಕೊಂಡು ಹೋಗ್ತೀರಾ. ನಿಮ್ಮ ಪ್ರಿಯಾರಿಟಿ ಅಂದರೆ ಪ್ರತಿದಿನ ಪ್ರತಿ ತಿಂಗಳು ಮಾಡುವಂಥ ಕಾರ್ಯಕ್ಕೆ ಸ್ವಲ್ಪ ಬ್ರೇಕ್ ಹಾಕ್ತೀರಾ. ಇದರಿಂದ ಸ್ವಲ್ಪ ಕೆಲಸ ಪೆಂಡಿಂಗ್ ಉಳಿಯುತ್ತೆ ಈ ತಿಂಗಳು ಮೀನರಾಶಿಯವರದ್ದು, ಅಂದರೆ ರೆಗ್ಯುಲರ್ ಮಾಡುವಂಥದ್ದು. ಬಟ್ ಇಲ್ಲಿ ಅರ್ನಿಂಗ್ ಎಕ್ಸ್ಟ್ರಾ ಯಾಕೆ ಅಂತೇಳಿದರೆ ಈಗ ಪಿತೃಪಕ್ಷ, ಸೊ ಬೇರೆ ಬೇರೆ ಕೆಲಸಗಳು ಇರುತ್ತೆ, ಅಡುಗೆ ಮಾಡೋದು, ಬಡಿಸೋದು, ಅಥವಾ ಸ್ವೀಟ್ ಮಾಡಿಕೊಡೋದು, ಅಥವಾ ಏನೇನೋ ಇರುತ್ತೆ ಎಕ್ಸ್ಟ್ರಾ ಅರ್ನಿಂಗ್ ಅಂದರೆ ಅದಕ್ಕೆ ಫೋಕಸ್ ಜಾಸ್ತಿ ಆಗ್ಬಿಡ್ತೀರ. ಇಲ್ಲಿ ರೆಗ್ಯುಲರ್ ಮಾಡುವಂಥ ಕೆಲಸಕ್ಕೆ ರಜೆ ಹಾಕ್ಬೋದು ಅಥವಾ ಏನೇನೋ ಅವಾಂತರಗಳಿರುತ್ತೆ, ಅದು ಪೆಂಡಿಂಗ್ ಉಳಿತಾ ಇರುತ್ತೆ. ಸೊ ಅದು ಏನಾಗೋಗ್ಬಿಡುತ್ತೆ, ಪ್ರೆಷರ್ ಜಾಸ್ತಿ ಬಂದು ಸ್ವಲ್ಪ ಬೈಸ್ಕೊಳ್ಳುವಂಥದ್ದು, ಅಥವಾ ಆ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡದೇ ಇರುವಂಗೆ ನೀವು ಅದಕ್ಕೆ ಮತ್ತಿಷ್ಟು ಪೊಟ್ಯಾಷಿಯಮ್ ಹಾಕಲಿಕ್ಕೆ ಪ್ರಯತ್ನ ಪಡುವಂಥದ್ದು, ಇದು ಈ ತಿಂಗಳಲ್ಲಿ ನಡೀತಾ ಇರುತ್ತೆ. ಬಟ್ ಅದು ನಿಮ್ಮ ಮನಸ್ಸೆಲ್ಲ ಎಕ್ಸ್ಟ್ರಾ ಅರ್ನಿಂಗ್ ಹೋಗ್ತಾ ಇರೋದ್ರಿಂದ ಇದು ಸ್ವಲ್ಪ ಸ್ಲೋ ಆಗುತ್ತೆ. ದಿನ ನಿತ್ಯ ಸುಪ್ರಭಾತ ಅವ್ರ ಕಡೆ ಅಂತ ಹೇಳಿಸ್ಕೊಳ್ಳುವಂಥದ್ದಾಗುತ್ತೆ. ಕಂಪ್ನಿ ಯಜಮಾನ ಅಥವಾ ಮ್ಯಾನೇಜರ್ ಅಥವಾ ಡೆಪ್ಟಿ ಮ್ಯಾನೇಜರ್ ಯಾರು ನಿಮ್ಮ ಬಾಸ್ ಇರ್ತಾರೋ ಅವರು ನಿತ್ಯ ನಿಮಗೆ ಮಂಗಳಾರತಿ ಸುಪ್ರಭಾತ ಹೇಳುವಂಥದ್ದೇ ಇರುತ್ತೆ. ಯಾಕೆಂದರೆ ನಿಮಗೆ ಇಂಟ್ರೆಸ್ಟ್ ಇಲ್ಲ, ಆ ಕೆಲಸ ಹೋಗ್ತಾ ಇಲ್ಲ. ಕೆಲವೊಮ್ಮೆ ಏನಾಗುತ್ತೆ, ಈ ತಿಂಗಳು ಮೀನರಾಶಿಯವರಿಗೆ ಇದರಿಂತ ಕಂಪನಿ ಮ್ಯಾನೇಜರ್ ಆಗಿರ್ಬೋದು ಅಥವಾ ಬಾಸ್ ಆಗಿರ್ಬೋದು ಕರೆದ್ಬಿಟ್ಟು ನೀವು ನಾಳೆಯಿಂದ ಬರೋದೇ ಬೇಡ ಅಂತಲೂ ಹೇಳ್ಬೋದು. ಅಂದರೆ ಅಷ್ಟು ಸೀರಿಯಸ್ ಇರುತ್ತೆ. ನೀವು ಇಲ್ಲಿ ಎಕ್ಸ್ಟ್ರಾ ಇನ್ಕಮಿಗೆ ಹೋಗ್ತಾ ಇದ್ದಾಗ ನೀವು ದಿನ ಬರುವಂತಹ ಆದಾಯವನ್ನು ಕಳ್ಕೊಳ್ಳುವಂಥದ್ದಾಗುತ್ತೆ ಮೀನರಾಶಿಯವರು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಹುಷಾರಾಗಿ ಇರಿ. ನಿಮ್ಮ ರೆಗ್ಯುಲರ್ಗೆ ಯಾವುದೇ ರೀತಿ ಡಿಸ್ಟರ್ಬ್ ಆಗದೇ ಇರೋಂಗೆ ಈ ಎಕ್ಸ್ಟ್ರಾ ಅರ್ನಿಂಗ್ ಹೋಗಿ. ಸುಮ್ಮನೆ ಒಂದು ಹದಿನೈದು ದಿನ ಸಿಗ್ತದೆ ಅನ್ನೋದಕ್ಕೆ ನೀವು ಶಾಶ್ವತವಾಗಿ ನಿಮಗೆ ಊಟ ಹಾಕುವಂಥ ಉದ್ಯೋಗವನ್ನು ಕಳೆದುಕೊಳ್ಳುವಂಥದ್ದಾಗುತ್ತೆ. ಹುಷಾರಾಗಿ ಮೀನರಾಶಿಯವರು ಹ್ಯಾಂಡಲ್ ಮಾಡಿ. ಆದಾಯ ಸಿಕ್ಕರೆ ಖಂಡಿತವಾಗಿ ಬೇಡನಲ್ಲ, ಬಟ್ ಇರೋ ಉದ್ಯೋಗ ಬಿಟ್ಟು ಇನ್ನೊಂದಕ್ಕೆ ಹೋದಾಗ ಏನಾಗುತ್ತೆ, ತೊಂದರೆಗೆ ನೀವು ಸಿಕ್ಕಾಕೊಳ್ತೀರ ಮೀನರಾಶಿಯವರು. ಹಾಗಾಗಿ ಸ್ವಲ್ಪ ವೃತ್ತಿಯಲ್ಲಿರೋರು ನಿಮ್ಮ ಒಂದು ವೈಯಕ್ತಿಕ ಅಥವಾ ನಿಮ್ಮ ಒಂದು ಪ್ರೊಫೆಷ್ನಲ್ ಏನಿದೆಯೋ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದೇ ಇರೋಂಗೆ ಉದ್ಯೋಗವನ್ನು ಮಾಡ್ತಾ ಬನ್ನಿ ಅಂತ ಹೇಳ್ಬೋದು. ಇನ್ನು ವ್ಯಾಪಾರಸ್ಥರಿಗೆ ಹೇಳೋದಾದರೆ, ನೀವು ನಂಬಿರತಕ್ಕಂತಹ ವ್ಯಕ್ತಿ ನಿಮಗೆ ಈ ಒಂದು ತಿಂಗಳು ಮೋಸ ಮಾಡುವಂಥದ್ದಾಗತ್ತೆ. ನೀವೇನೋ ಅವನ್ನ ನಂಬಿರ್ತೀರ ತುಂಬ, ಅವನು ಹಿಂಗೆ ಮಾಡಲ್ಲ ಅಂತ ದುಡ್ಡು ಕೊಟ್ಟಿರೋದಾಗಿರ್ಬೋದು, ಅಥವಾ ನೀವು ಅವನ್ನ ನಂಬಿ ಬ್ಯಾಂಕಿಗೆ ಡೆಪಾಸಿಟ್ ಮಾಡೋಂಥ ದುಡ್ಡು ಕೊಟ್ಟಿರೋದಾಗಿರ್ಬೋದು, ಅಥವಾ ನಿಮ್ಮ ವ್ಯಾಪಾರದ ದುಡ್ಡು ನಾಳೆ ದಿನ ನನಗೆ ಕೊಡು, ಇವತ್ತು ತೊಗೊಂಡೋಗು ಮನೆಗೆ ಅಂತ ಹೇಳೋದಾಗಿರ್ಬೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅವನು ಎಲ್ಲೋ ನಿಮ್ಮನ್ನು ಮೋಸ ಮಾಡಿಬಿಡ್ತಾನೆ, ಅಥವಾ ಕಳೆದೋಗಿದೆ ಅಂತ ಹೇಳೋದಾಗಿರ್ಬೋದು, ಅಥವಾ ಏನೋ ನನ್ನ ವೈಯಕ್ತಿಕ ಬೇಕಾಗಿತ್ತು ಬಳಸ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ, ಮುಂದಿನ ವಾರ, ಮುಂದಿನ ತಿಂಗಳು ಏನೋ ಹೀಗೆ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ಬಲ್ಕ್ ಅಮೌಂಟು ಸ್ವಲ್ಪ ಮೋಸ ಆಗುವಂಥದ್ದಾಗುತ್ತೆ ವ್ಯಾಪಾರದಲ್ಲಿ. ಅಂದರೆ ಆರ್ಥಿಕವಾಗಿ ನಿಮಗೆ ಮೋಸ ಆಗುತ್ತೆ, ನೀವು ನಂಬಿರತಕ್ಕಂಥ ವ್ಯಕ್ತಿನೇ ಮೋಸ ಮಾಡ್ತಾನೆ. ಹಾಗಾಗಿ ನಾವು ಹೇಳೋದಿಷ್ಟೇ, ದುಡ್ಡಿನ ವ್ಯವಹಾರದಲ್ಲಿ ಮೂರನೇ ವ್ಯಕ್ತಿನ ನೀವು ಯಾವುದೇ ರೀತಿ ಇನ್ವಾಲ್ವ್ ಮಾಡದೇ ಇರೋದು ತುಂಬ ಉತ್ತಮ ಈ ತಿಂಗಳು. ಅವ್ರು ಎಂಥರೇ ವಿಶ್ವಾಸ ಇರಲಿ, ನೀವು ಅದಕ್ಕೆ ನಂಬಲಿಕ್ಕೆ ಹೋಗಬೇಡಿ. ಬ್ಯಾಂಕಿಗೆ ಹೋಗಾದರೆ ನೀವೇ ಹೋಗಿ ಡೆಪಾಸಿಟ್ ಮಾಡಿ, ಅಥವಾ ನೀವು ಮನೆಗೆ ಹೋಗಿ ದುಡ್ಡು ಇಡೋದಾದರೆ ನೀವೇ ಸ್ವತಃ ಹೋಗಿ ಇಟ್ಟು ಬನ್ನಿ. ಆದರೆ ಮೂರನೇ ವ್ಯಕ್ತಿನ ನಂಬಿ ಅವ್ನ ಮನೇಲಿ ಕೊಡ್ತಾನೋ ಬಿಡ್ತಾನೋ ಅದು ಸೆಕೆಂಡ್ರಿ, ಬಟ್ ಹೋಗದೇ ಇರೋದು ತುಂಬ ಉತ್ತಮ. ಒಂದು ವೇಳೆ ಹೋಗಿದ್ದೇ ಆದಲ್ಲಿ ಅದು ಮತ್ತೆ ನಿಮ್ಮ ಗೂಡಿಗೆ ಅಥವಾ ನಿಮ್ಮ ಕೈಗೆ ಬಂದು ಸೇರೋದು ತುಂಬ ತಡವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಕ್ರೀಡಾರಂಗ ಅಥವಾ ಈ ಒಂದು ಸಿನಿ ರಂಗದಲ್ಲಿರ್ತಕ್ಕಂಥವರಿಗೆ ಒಂದಿಷ್ಟು ಅವಕಾಶಗಳು ಕಡಿಮೆ ಆಗುತ್ತೆ ಈ ಒಂದು ತಿಂಗಳಲ್ಲಿ. ಮತ್ತು ನೀವು ಹಳೆಯ ಒಂದಿಷ್ಟು ಕೆಲಸಗಳಿಗೆ ಯಾಕೋ ಈ ಟಿ ಆರ್ ಪಿ ಅಂತಾರಲ್ಲ, ಅದು ಸಿಗ್ತಾ ಇರಲ್ಲ. ಅಂದರೆ ಯಾವತ್ತೋ ಒಂದು ಕ್ಯಾರೆಕ್ಟರಿಂತ್ರ ನಿಮ್ಮ ಒಂದು ಅವಕಾಶಗಳು ಕಡಿಮೆ ಆಗುವಂಥದ್ದಾಗುತ್ತೆ. ಎಲ್ಲೋ ಅದು ನೆಗೆಟಿವ್ ಕ್ಯಾರೆಕ್ಟರೋ ಏನೋ ಗೊತ್ತಿಲ್ಲ, ಬಟ್ ಅದು ರುಚಿಸುತ್ತಾ ಇಲ್ಲ ಜನಕ್ಕೆ. ನಿಮ್ಮ ಕ್ಯಾರೆಕ್ಟರೇ ಒಂದು ರೀತಿ ಸ್ಪೆಷಲ್ ಇರುತ್ತೆ, ಬಟ್ ಇದೆಲ್ಲೋ ಮೀನರಾಶಿಯವ್ರಿಗೆ ಉಲ್ಟಾ ಹೊಡಿತಾ ಇರುತ್ತೆ. ಆ ಒಂದು ಕ್ಯಾರೆಕ್ಟರಿಂತ್ರ ನೀವು ಒಂದಿಷ್ಟು ಅವಕಾಶಗಳನ್ನು ಕಳೆದುಕೊಳ್ಳುವಂಥದ್ದಾಗುತ್ತೆ. ಇನ್ನು ಕ್ರೀಡಾನೆಲ್ಲ ಅಷ್ಟೇ, ಬಾಡಿ ಫಿಟ್ ಆಗಿರೋದಿಲ್ಲ, ಸ್ವಲ್ಪ ಅವಕಾಶಗಳು ಡೌನ್ ಆಗುತ್ತೆ. ಇನ್ನು ವ್ಯಾಪಾರಸ್ಥರಿಗಾಯಿತು, ಕ್ರೀಡಾರಂಗ ಆಯಿತು, ಸಿನಿ ರಂಗ ಆಯಿತು, ರೈತರಿಗೆ ರೈತರಿಗೆ ಹೇಳೋದಾದರೆ ನೀವು ಈ ಒಂದು ವಾರ ಒಂದು ರೀತಿಯಲ್ಲಿ ನಿಮಗೆ ಈ ಪಿತೃಪಕ್ಷ ಒಂದಿಷ್ಟು ಲಾಭಗಳನ್ನು ತಂದುಕೊಡುತ್ತೆ. ಸೊ ನೀವು ಡೈರೆಕ್ಟಾಗಿ ಮಾರ್ತಿರೋ ಅಥವಾ ಮಧ್ಯವರ್ತಿಯಾಗಿ ಮಾಡಿಸ್ತಿರೋ ಅದು ಹೇಗಾದರೂ ತಿಳ್ಕೊಳ್ಳಿ, ಬಟ್ ಲಾಭಿನ ಅಂಶ ಮಾತ್ರ ಆಗಸ್ಟ್ಗಿಂತ ಒಂದು ಮಟ್ಟ ಜಾಸ್ತಿ ಇರುತ್ತೆ, ಅಂದರೆ ಒಂದು ಕೈ ಜಾಸ್ತಿನೇ ಇರುತ್ತೆ ಅಂತಲೇ ತಿಳ್ಕೊಳ್ಳಿ. ಹೀಗಾಗಿ ನಿಮಗೆ ನಷ್ಟ ಅಂತೂ ವ್ಯಾಪಾರ ರೈತರಿಗೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಮಾತೆಯರಿಗೆ ಹೇಳೋದಾದರೆ ಈ ಒಂದು ತಿಂಗಳು ನಿಮಗೆ ನಿಮ್ಮದೇ ಆದಂಥ ಒಂದು ಬೆಲೆ ಬಾಳುವ ವಸ್ತು ಕಳೆದುಕೊಳ್ಳುವಂಥದ್ದಾಗುತ್ತೆ. ಮಾತೆಯರು ಯಾರೋ ಮೀನರಾಶಿಯವರಿದ್ದೀರೋ, ಸೊ ಈಗ ಸಾಡೆ ಸಾತ್ ಶನಿ ಬೇರೆ ನಡೀತಾ ಇದೆ, ನಿಮಗೆ ಬೆಲೆ ಬಾಳುವ ವಸ್ತುಗಳನ್ನು ಹೊರಗಡೆ ಹಾಕಿಕೊಂಡು ಹೋಗಬೇಡಿ. ಯಾಕೆಂದರೆ ಇದರಿಂದ ಕಳ್ಳತನ ಆಗ್ಬೋದು, ಅಥವಾ ನೀವೇ ಮರೆತು ಬರ್ಬೋದು, ಅಥವಾ ಕೈ ಜಾರಿ ಬೀಳ್ಬೋದು, ಏನೋ ಒಂದಿಷ್ಟು ಅವಾಂತರಗಳಾಗುತ್ತೆ. ಬೆಲೆ ಬಾಳುವ ಮೊಬೈಲ್ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಅಥವಾ ಇನ್ನಿತರ ಬೆಲೆ ಬಾಳುವಂಥ ವಸ್ತು ಆಗಿರ್ಬೋದು, ಅದು ನಿಮ್ಮನ್ನು ಕೈ ಮೀರಿ ಹೋಗುವಂಥದ್ದಾಗುತ್ತೆ ಅಥವಾ ಅದು ನಿಮ್ಮಿಂದ ದೂರ ಹೋಗುವಂಥದ್ದು ಆಗುತ್ತೆ ಅಂತಲೇ ಹೇಳ್ಬೋದು. ಮಾತೆಯರಿಗೆ ಅಂದರೆ ಸ್ತ್ರೀಯರಿಗೆ ಅವರು ಆದಷ್ಟು ಈ ಒಂದು ಬೆಲೆ ಬಾಳುವ ವಸ್ತು ಅಥವಾ ಬೆಲೆ ಬಾಳುವ ಸಂಬಂಧಪಟ್ಟಂಥ ವಿಷಯಗಳಿಗೆ ಸ್ವಲ್ಪ ಗೌಪ್ಯವಾಗಿ ಇಟ್ಕೊಳ್ಳೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಈ ಒಂದು ತಿಂಗಳು ಒಂದಿಷ್ಟು ಅನುಕೂಲತೆ ಇದೆ. ನಿಮಗೆ ಓದಲು ಅನುಕೂಲವಾಗುವಂಥ ಸ್ಥಳ ಅಥವಾ ನಿಮಗೆ ಬೇಕಾಗಿರ್ತಕ್ಕಂತಹ ಪೆನ್ನು, ಪೆನ್ಸಿಲು, ಎರೇಜರು ಅದೆಲ್ಲವೂ ನಿಮ್ಮ ಮನಸ್ಸಿಗೆ ತಕ್ಕಂಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಒಂದಿಷ್ಟು ಪೂರಕ ವಾತಾವರಣ ಓದಲು ಅದು ಸಾಧ್ಯವಾಗುತ್ತೆ ಮೀನರಾಶಿಯವರಿಗೆ. ಓವರಾಲ್ ಆಗಿ ಮೀನರಾಶಿಯವರಿಗೆ ಈ ಒಂದು ಕಳೆದ ಜೂನ್, ಜುಲೈ, ಆಗಸ್ಟ್ ಈ ಮೂರು ತಿಂಗಳಲ್ಲಿರ್ತಕ್ಕಂಥ ನೋವು ನಲಿವು ಅಷ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಇರೋದಿಲ್ಲ. ಇದ್ದುದರಲ್ಲಿ ಒಂದಿಷ್ಟು ಒಳ್ಳೆಯ ಲಾಭಿನಾಂಶ ಇರುತ್ತೆ. ಅದು ವೃತ್ತಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು. ಆದರೆ ಮೂರನೇ ವ್ಯಕ್ತಿಯಿಂದ ಮೋಸ ಹೋಗ್ತೀರಾ, ಅದರ ಬಗ್ಗೆ ಗಮನ ಕೊಡೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿದೆ, ಒಂದು ಫಾರ್ಟಿ ಟು ಫಿಫ್ಟಿ ಆ ಕಡೆ ಈ ಕಡೆ ಇದೆ. ಸ್ವಲ್ಪ ಬ್ಯಾಲೆನ್ಸ್ ಮಾಡಿದರೆ ಒಂದು ಸೆವೆಂಟಿವರೆಗೂ ಪಾಸಿಟಿವ್ ಆಗಿ ತರಬಹುದು. ಪ್ರಯತ್ನ ಮಾಡಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಇವಾಗ ಪಿತೃಪಕ್ಷ ಮತ್ತು ನವಮ ಏನು ನವರಾತ್ರಿಯ ದುರ್ಗಾಮಾತೆಯ ಆರಾಧನೆ, ಸೊ ಇವೆಲ್ಲವುಗಳನ್ನು ಒಳಗೊಂಡಂತೆ ನಾವು ಹೇಳೋದಾದರೆ ಬ್ರಾಹ್ಮಣರಿಗೆ ದವಸ ಧಾನ್ಯ, ಹಣ್ಣುಗಳು, ನೂತನ ವಸ್ತ್ರ, ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಅಥವಾ ಪೂಜೆಯ ಪುನಸ್ಕಾರಕ್ಕೆ ಬೇಕಾಗಿರತಕ್ಕಂತಹ ಪಾತ್ರೆಗಳು ಅವುಗಳನ್ನಾಗಿರ್ಬೋದು, ಏನು ನೀವು ಕೊಡಬೇಕನ್ಸುತ್ತೀರೋ ಅದನ್ನು ದಾನವಾಗಿ ಈ ಒಂದು ಪಿತೃಪಕ್ಷದಲ್ಲಿ ಅಥವಾ ಈ ನವರಾತ್ರಿಯ ಸಮಯದಲ್ಲಿ ನೀಡೋದ್ರಿಂದ, ಅವರ ಪೂಜೆಗೆ ಅದನ್ನು ಉಪಯೋಗಿಸ್ಕೊಳ್ತಾ ಇರೋದ್ರಿಂದ ನಿಮಗೆ ಅನೇಕ ಪುಣ್ಯಗಳಾಗಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳಿಗಿರ್ತಕ್ಕಂಥ ಅಡೆತಡೆಗಳಾಗಿರ್ಬೋದು, ಅದು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಅನೇಕ ಪುಣ್ಯಗಳು ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳ್ಬೋದು. ಸೊ ಅದೇ ರೀತಿಯಾಗಿ ನೀವು ಈ ಒಂದು ಮೀನರಾಶಿಯವರು ಶನಿವಾರ ಅನ್ನದಾನವನ್ನು ಮಾಡಿ, ಎಷ್ಟು ಜನ ಕೊಡಬೇಕು ಅನಿಸುತ್ತೋ ಅಷ್ಟು ಜನಕ್ಕೆ ಅನ್ನದಾನವನ್ನು ಮಾಡಿ. ಇದರಿಂದ ನಿಮಗೆ ಮೀನರಾಶಿಯವರಿಗೆ ಒಂದಿಷ್ಟು ಶನಿಯ ಪ್ರಭಾವ ಕಡಿಮೆ ಆಗುತ್ತೆ. ನಾನು ಈ ಒಂದು ತಿಂಗಳಲ್ಲೇ, ಅಂದರೆ ಈಗ ಸೆಪ್ಟೆಂಬರ್ ತಿಂಗಳಲ್ಲೇ ಅಥವಾ ಈ ಆಗಸ್ಟ್ ಕೊನೆಯ ವಾರದಲ್ಲೋ ನಿಮಗೆ ಈ ಸಾಡೆ ಸಾತ್ ಶನಿಯ ಪ್ರಭಾವಗಳು ಹೇಗೆ ಈಗ ಅಷ್ಟಮ ಶನಿಯ ಪ್ರಭಾವಗಳು ಹೇಳಿದ್ದೀನೋ ಹಾಗೆ ನಿಮಗೂ ಮೇಷ, ಕುಂಭ, ಮೀನ ಈ ಮೂರು ರಾಶಿಯವರಿಗೆ ಈ ಸಾಡೆ ಸಾತ್ ಶನಿಯ ಪ್ರಭಾವಗಳು ಮತ್ತು ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ನೋಡೋಣ, ಎಷ್ಟು ಬೇಗ ಆಗುತ್ತೆ ಅಷ್ಟು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಪರಿಹಾರಗಳಲ್ಲಿ ಮತ್ತೊಂದು ಅಂತ ಹೇಳೋದಾದರೆ, ನೀವು ಸೋಮವಾರ ದಿನ ಶಿವನಿಗೆ ಕ್ಷೀರಾಭಿಷೇಕ ಸೇವೆ ಮಾಡಿಸಿ ಹಾಗೂ ಪ್ರತಿ ಸೋಮವಾರ ಶಿವನಿಗೆ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ. ಇದರಿಂದ ಆ ಒಂದು ಶಿವನ ಕೃಪಕಟಾಕ್ಷ ನಿಮ್ಮ ಮೇಲೆ ಸದಾ ಬೀಳುತ್ತೆ ಮತ್ತು ಶಿವನಿಂದ ಕೆಲವು ಕೆಲಸ ಕಾರ್ಯಗಳು ಸಂಪೂರ್ಣವಾಗಿ ನಿಮ್ಮ ಕಡೆ ಬರುವಂಥದ್ದಾಗುತ್ತೆ ಜಯಪ್ರದವಾಗಿ ಅಂತಲೇ ಹೇಳ್ಬೋದು. ಅಂದರೆ ಪ್ರತಿ ಸೋಮವಾರ ಶಿವನಿಗೆ ಇಪ್ಪತ್ತೊಂದು ನಮಸ್ಕಾರ ಹಾಕಿ. ನಿಮ್ಮ ಮನೆಯ ಹತ್ತಿರಲ್ಲೇ ಇರತಕ್ಕಂಥ ದೇವಸ್ಥಾನಕ್ಕೆ ಹೋಗಿ, ದೊಡ್ಡ ದೊಡ್ಡ ದೇವಸ್ಥಾನ ಅಥವಾ ಐದು ಆರು ಏಳು ಎಂಟು ಕಿಲೋಮೀಟ್ರ್ ದೇವಸ್ಥಾನಕ್ಕೆ ಹೋಗಬೇಡಿ. ನಿಮ್ಮ ಮನೆ ಹತ್ತಿರನೇ ಇರುತ್ತೆ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಒಳಗಾಗಿ ಅಂಥ ದೇವಸ್ಥಾನವನ್ನೇ ಆಯ್ಕೆ ಮಾಡಿಕೊಳ್ಳಿ. ಅಲ್ಲಿ ಆ ದೇವಸ್ಥಾನದ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ. ಯಾಕೆಂದರೆ ಈ ಪಿತೃಪಕ್ಷದಲ್ಲಿ ಶಿವನಿಗೆ ನೀವು ಆರಾಧನೆ ಮಾಡೋದಾಗಿರಲಿ, ನಮಸ್ಕಾರ ಮಾಡೋದಾಗಿರಲಿ ಮಾಡೋದಾದರೆ ಆ ಶಿವನ ಕೃಪಕಟಾಕ್ಷ ನಿಮಗೆ ಸದಾ ಇರುತ್ತೆ. ಯಾಕೆಂದರೆ ಈ ಸಾಡೆ ಸಾತ್ ಶನಿಯಲ್ಲಿ ಕೆಲವೊಂದು ನಾವು ದೈಹಿಕವಾಗಿ ಶ್ರಮದ ಮೂಲಕ ಪಡೆದುಕೊಳ್ಬೇಕಾಗತ್ತೆ. ಸೊ ಆವಾಗ ಶನಿ ಮಹಾಶಯ, ಓ ಇವನ್ನೆಲ್ಲ ತಿದ್ಕೊಳ್ತಾ ಇದ್ದಾನೆ ಅಂತೇಳಿ ನಮ್ಮನ್ನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಬಿಡುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮೀನರಾಶಿಯವರ ಸೆಪ್ಟೆಂಬರ್ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯದ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ತಾ ಇದ್ದೀವಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಹೇಳುವಂತಹ ವಿಡಿಯೋ ಕ್ಷಣಾರ್ಧದಲ್ಲಿ ನಿಮಗೂ ತಲುಪುತ್ತೆ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.